ಅರಣ್ಯ ಭೂಮಿ ಎಂದು ಒತ್ತುವರಿ ತೆರವು ಮಾಡಲಾಗಿದ್ದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪಾತಪಲ್ಲಿ ಗ್ರಾಮದ ಒತ್ತುವರಿ ಸ್ಥಳಕ್ಕೆ ವಿಧಾನಪರಿಷತ್ ಸದಸ್ಯ ಚಲವಾದಿ ನಾರಾಯಣಸ್ವಾಮಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಮಾಜಿ ವಿಧಾನಪರಿಷತ್ ಸದಸ್ಯ ನಾರಾಯಣಸ್ವಾಮಿ ಭೇಟಿ ನೀಡಿ ರೈತರ ಅರಣ್ಯ ಭೂಮಿ ಒತ್ತುವರಿ ಜಮೀನುಗಳನ್ನು ಪರಿಶೀಲನೆ ಮಾಡಿ ರೈತರಿಂದ ಮನವಿ ಪತ್ರಗಳನ್ನು ಸಹ ಸ್ವೀಕರಿಸಿದರು ಇದೇ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಚಲವಾದಿ ನಾರಾಯಣಸ್ವಾಮಿ ಅವರು ಈ ಸರ್ಕಾರ ಜನವಿರೋಧಿ ಸರ್ಕಾರ ಬಲಾಢ್ಯರ ಪರವಾಗಿರುವಂತಹ ಸರ್ಕಾರ ಹಲವು ವರ್ಷಗಳ ಹಿಂದೆ ಸರ್ಕಾರವೇ ಸಾಗುವಳಿ ಚೀಟಿಗಳನ್ನು ನೀಡಿರುವಂತಹ ಜಮೀನುಗಳಲ್ಲಿ ಈ ರೀತಿಯಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು ದೌರ್ಜನ್ಯ ಮಾಡುವುದನ್ನು ಬಿಜೆಪಿ ಪಕ್ಷ ತೀವ್ರವಾಗಿ ಖಂಡಿಸುತ್ತದೆ ಇನ್ನು ಜನಸಾಮಾನ್ಯರಿಗೆ ಒಂದು ನ್ಯಾಯ ಬಲಾಢ್ಯರಿಗೆ ಒಂದು ನ್ಯಾಯವೇ ಸಣ್ಣ ರೈತರು ಯಾವ ರೀತಿಯಾಗಿ ಜಮೀನನ್ನು ಕಳೆದುಕೊಂಡಿದ್ದಾರೋ ಅದೇ ರೀತಿಯಾಗಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಜಮೀನು ಯಾಕೆ ತೆರವುಗೊಳಿಸಿಲ್ಲ ಅರಣ್ಯ ಇಲಾಖಾ ಅಧಿಕಾರಿಗಳು ರೈತರ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ ಮನೆಗಳಿಗೆ ಮದ್ಯಪಾನ ಮಾಡಿಕೊಂಡು ಮನೆಗಳಿಗೆ ನುಗ್ಗಿ ಮಹಿಳೆಯರನ್ನು ಹಾಗೂ ರೈತರನ್ನ ಹೊಡೆದಿದ್ದಾರೆಂದು ಸಹ ರೈತರು ಆರೋಪಿಸಿದ್ದಾರೆ ಕೂಡಲೇ ಜಿಲ್ಲಾ ಅರಣ್ಯ ಸಂರಕ್ಷಣಾಧಿಕಾರಿಯನ್ನು ಅಮಾನತ್ತು ಮಾಡಬೇಕು ರೈತರಿಂದ ಕಸಿದುಕೊಂಡಿರುವ ಭೂಮಿಯನ್ನು ಪುನಃ ರೈತರಿಗೆ ವಾಪಸ್ ಕೊಡಬೇಕು ಒತ್ತುವರಿಯ ಹೆಸರಿನಲ್ಲಿ ರೈತರ ಬೆಳೆ ಹಾನಿ ಮಾಡಿದವರಿಗೆ ಪರಿಹಾರ ನೀಡಬೇಕು ರೈತರಿಗೆ ತೊಂದರೆ ಮಾಡಿದ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವ ವಿಚಾರ ಅಧಿವೇಶನದಲ್ಲಿ ಚರ್ಚೆ ಮಾಡ್ತೇವೆ ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ತೇವೆ ಎಂದರು ಸರ್ವೆ ನಂಬರ್ ಮೂವತ್ತೆರಡು ಮೂವತ್ತ್ಮೂರು ಈ ಭಾಗಗಳಲ್ಲಿ ಅರವತ್ತೊಂಬತ್ತು ನಲವತ್ತೊಂಬತ್ತು ಈ ಭಾಗಗಳಲ್ಲಿ ಅರಣ್ಯ ಅಧಿಕಾರಿಗಳು ಕ್ರೀಡಾವರ್ತಿಯ ಮೇಲೆ ಮರಗಳನ್ನು ಕಡಿದಿದ್ದಾರೆ ನನ್ನ ಗಮನಕ್ಕೆ ಬಂದ ಹಾಗೆ ಈ ಪ್ರಾಂತ್ಯದಲ್ಲಿ ಒಂದು ಲಕ್ಷ ಮೂವತ್ತೈದು ಸಾವಿರ ಮಾವನ ಮರಗಳನ್ನು ಅರಣ್ಯ ಅಧಿಕಾರಿಗಳು ಕಡಿದಿದ್ದಾರೆ ಅಂತ ನನಗೆ ಗೊತ್ತಾಗಿದೆ ನಾ ಈಗ ಬೇರೆ ಪ್ರದೇಶಗಳಿಗೂ ಹೋಗಿದ್ವಿ ಅಂದರೆ ಮುಳುಬಾಗಿಲು ಏರಿಯಾದಲ್ಲೂ ಕೂಡ ಹೋಗಿದ್ವಿ ಅಲ್ಲಿಯೂ ಕೂಡ ದುಂಡಾವರ್ತಿ ಕಗ್ಗಲ್ನತ್ತ ಅಂತೇಳಿ ಅಲ್ಲಿಯೂ ಕೂಡ ದುಂಡಾವರ್ತಿ ಮಾಡಿದ್ದಾರೆ ಮನೆ ಮನೆಗೆ ನುಗ್ಗಿ ಹೆಣ್ಣು ಮಕ್ಕಳನ್ನು ಸಮೇತ ಬೀದಿ ಗೆಳ್ಕೊಂಡು ಬಂದು ಬಟ್ಟೆ ಬಿಚ್ಚಿ ಹೊಡೆದು ಅಂದರೆ ಈ ಅರಣ್ಯ ಅಧಿಕಾರಿಗಳು ಬಂದಾಗ ಕುಡ್ದೇ ಬರ್ತಾರಂತೆ ಕುಡಿದೇ ಇದ್ದರೆ ಊರೊಳಗಡೆ ಬರೋಕ್ಕೆ ಧೈರ್ಯ ಇರಲ್ಲ ಅವ್ರಿಗೆ ಬಟ್ ಕುಡ್ದೇ ಬಂದು ಗಂಡಸರನ್ನು ಹೊಡಿತಾರೆ ಹೆಣ್ಣು ಮಕ್ಕಳನ್ನೂ ಹೊಡಿತಾರೆ ಅವರ ರೈತರನ್ನೆಲ್ಲನೂ ಈ ರೀತಿ ಒಡೆಯೋದು ಬಡಿಯೋದು ಮತ್ತು ಅವರನ್ನು ಗಾಡಿ ಗಾಡಿಗಳಲ್ಲಿ ದುಂಬ್ಕಂಡು ಹೊರಗಡೆ ಕರ್ಕೊಂಡು ಹೋಗ್ತಾರೆ ಈ ರೀತಿ ಎಲ್ಲ ಬಂದು ಗುಂಡಾವರ್ತಿ ಮಾಡಿದ್ದಾರೆ ಈ ಡಿ ಯಾರು ಡಿ ಸಿ ಎಫ್ ಇದಾರಲ್ಲ ಡಿ ಎಫ್ ಡಿ ಎಫ್ ಒ ಡಿ ಎಫ್ ಒ ಕಾರ್ನಲ್ಲೇ ಕೇಸ್ಗಳು ಇದ್ದು ಕೇಸ್ಗಳು ಬರ್ತಾರಂತೆ ವಿಸ್ಕಿ ಬ್ರ್ಯಾಂಡಿ ಅವ್ರು ನಿಲ್ಸ್ಕೊಂಡು ಎಲ್ಲ ತನ್ನ ಗೆಲ್ಲ ಕೊಟ್ಟು ಅವರು ಕುಡಿದು ಇವರು ಕುಡಿಸಿ ಈ ರೀತಿ ಕಾರ್ಯಾಚರಣೆ ಮಾಡ್ತಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ ಜನ ಹೇಳಿದ್ದಾರೆ ಊರಿಗೆ ನುಗ್ಗಬೇಕಾದ್ರೆ ಮನೆಗಳಿಗೆ ನುಗ್ಗಬೇಕಾದ್ರೆ ಕುಡ್ದೇ ಬಂದಿದ್ರು ಅಂತ ಅಂತೇಳಿ ಜನ ಆಪಾದನೆ ಮಾಡಿದ್ದಾರೆ ಈ ರೀತಿ ದುಂಡಾವರ್ತಿ ಮಾಡೋದನ್ನು ನಾವು ಒಪ್ಲಿಕ್ಕೆ ಆಗೋದಿಲ್ಲ ಈ ಸರ್ಕಾರ ಜನಪರವಾಗಿರಬೇಕಾಗಿತ್ತು ಈ ಸರ್ಕಾರ ಜನಪರವಾಗಿಲ್ಲ ಆದ್ದರಿಂದ ನಾವು ಇವತ್ತಿನ ದಿವಸ ನಾವು ನಾವು ಇವತ್ತು ನಮ್ಮ ಅವರು ಬಂದಿದ್ದಾರೆ ಇದೇ ಶ್ರೀನಿವಾಸಪುರದವರು ನಮ್ಮ ಮಾಜಿ ಸಂಸದರು ಮೊದಲ ದಿನದಿಂದ ಇವತ್ತಿನವರೆಗೆ ಇದರ ಪರವಾಗಿ ಹೋರಾಟ ಮಾಡ್ತಿರ್ತಕ್ಕಂಥವರು ಅವರು ಇವತ್ತು ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಇಲ್ಲಿ ಸಮಸ್ಯೆ ಆಗಿದೆಯೋ ಅಲ್ಲಿ ಕರ್ಕೊಂಡೋಗಿದ್ದಾರೆ ವೇಣುಗೋಪಾಲ್ ಅವರು ನಾವೆಲ್ಲ ಹೋಗಿ ಇವತ್ತು ಹಳ್ಳಿಗಳಲ್ಲಿ ಭೇಟಿ ಮಾಡಿ ಬಂದಿದ್ದೇವೆ ಇಲ್ಲೂ ಕೂಡ ರೈತ ಮುಖಂಡರುಗಳನ್ನೆಲ್ಲ ಭೇಟಿ ಮಾಡಿದ್ದೀವಿ ಅವರು ಏನು ಇವತ್ತು ಅಹವಾಲುಗಳನ್ನು ಕೊಟ್ಟಿದ್ದಾರೆ ಅದನ್ನು ಸ್ಪೀಕರ್ ಮಾಡಿದ್ದೇವೆ ಸೆಷನ್ ನಡೀತದೆ ಒಂಬತ್ತನೇ ತಾರೀಕು ನಾಳಿಲ್ಲ ನಾಳದರಿಂದ ಪ್ರಾರಂಭ ಆಗ್ತಾಯಿದೆ ಸದನದಲ್ಲಿ ಅಲ್ಲೂ ಕೂಡ ತೆಗಿತೇವೆ ಅಲ್ಲಿ ಕೇವಲ ಒಂದು ವಾರ ಅಷ್ಟೇ ಅದೇನೇ ಆದರೂ ಫೆಬ್ರವರಿಯಲ್ಲಿ ಇಲ್ಲೂ ನಡೀತದೆ ಮತ್ತೆ ಬಿಡೋದಿಲ್ಲ ಯಾರು ಈ ದುಂಡಾವರ್ತಿ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು ಈ ರೈತರಿಗೆ ಅದು ಏನೇನು ಲಾಸ್ ಆಗಿದೆ ಅದನ್ನೆಲ್ಲ ಕಟ್ಟಿಕೊಡ್ಬೇಕು ಈ ಜಮೀನು ಮತ್ತೆ ಅವರಿಗೆ ಬಿಡಬೇಕು ಯಾಕೆ ಅಂತಂದರೆ ಅವರಲ್ಲಿ ಎಲ್ಲ ದಾಖಲೆಗಳಿದೆ ಮತ್ತು ನೀವು ನೀವು ಹೇಗೆ ಅದರಲ್ಲಿ ದುಂಡಾವರ್ತಿ ಮೇಲೆ ನುಗ್ಗಿದ್ದೀರಿ ಅದಕ್ಕೆ ಪರಿಹಾರಗಳನ್ನು ಕೊಡಬೇಕು ಯಾರು ಪೂರ್ವ ಹೊರ್ಗಡೆ ಈಗ ಇದು ಇತ್ಯರ್ಥ ಆಗೋವರೆಗೆ ಯಾವುದೇ ಅಧಿಕಾರಿ ಇದರಲ್ಲಿ ಪ್ರವೇಶ ಮಾಡಬಾರ್ದು ಸರ್ ಕೋರ್ಟ್ ಆರ್ಡರ್ ಇದ್ರೆ ಅವರು ನಿನ್ನೆ ಎಲ್ಲ ಒಂದು ತ್ರೀ ಡೇಸ್ ಬ್ಯಾಕ್ ಪಾತಿಗಳು ಮಾಡಿದಾರಲ್ಲ ಕೋರ್ಟ್ ಆರ್ಡರ್ ಇದ್ರೆ ಇಲ್ಲ ಅದಕ್ಕೆ ಹೇಳ್ತೇನೆ ಕೋರ್ಟ್ ಆದೇಶಗಳಿದ್ರು ಕೂಡ ನೀವು ಹೇಗೆ ಅದರಲ್ಲಿ ಅತಿ ಪ್ರವೇಶ ಮಾಡಿದ್ದೀರಿ ಇದು ಅತಿಕ್ರಮ ಪ್ರವೇಶ ಆಗುತ್ತೆ ನಾವೇನಾದರೂ ಅತಿಕ್ರಮ ಮಾಡಿದರೆ ನಮ್ಮನ್ನು ಜೈಲಿಗೆ ಹಾಕ್ತೀರಿ ನಿಮ್ಮನ್ನು ಯಾರು ಇವಾಗ ಜೈಲಿಗೆ ಹಾಕೋದು ಆದ್ದರಿಂದ ಈ ದುಂಡಾವರ್ತಿಯನ್ನು ನಾವು ಒಪ್ಪೋದಿಲ್ಲ ಭಾರತೀಯ ಜನತಾ ಪಕ್ಷ ಇದನ್ನು ಖಂಡತುಂಡವಾಗಿ ಖಂಡಿಸ್ತದೆ ಮಾನ್ಯ ಮುಖ್ಯಮಂತ್ರಿಗಳಲ್ಲೂ ನಾನು ಅವರು ಗಮನಕ್ಕೂ ತರ್ತೇನೆ ಈ ಅರಣ್ಯ ಸಚಿವರ ಗಮನಕ್ಕೂ ತರ್ತೇನೆ ಇವರು ನ್ಯಾಯ ಕೊಡ್ತಾರೆ ಅನ್ನೋದು ನಮಗೆ ಭರವಸೆ ಇಲ್ಲ ಹಂಗೇನಾದ್ರೂ ಆದ್ರೆ ಉಗ್ರವಾದ ಹೋರಾಟ